ಹಾಂ ಹಾಂ
ಅಜ್ಜಾರ ನಮಸ್ಕಾರ ರೀ, ನಿಮ್ಮ ಪರಿಚಯ ಹೇಳ್ರಿ.
ರಾಮಣ್ಣ ನಿಂಗಪ್ಪ ಹುಲಿಸಿಗೇರಿ.
ಹಾಂ, ಯಾವ ರೀ ನಿಮ್ಮದು?
ಕಗಲ್ಗೊಂಬ್ರಿ.
ಕಗಲ್ಬೊಮ್ಮ. ಇದು ಎಮ್ಮೆ ಸಾಕಾತಿದ್ದು ಎಷ್ಟು ವರ್ಷ ಆತ್ರಿ ನೀವು?
ಈಗ ಒಂದು ನಲ್ವತ್ತೈವತ್ತು ವರ್ಷ ಆಯ್ತು ರೀ.
ನಲ್ವತ್ತೈವತ್ತು ವರ್ಷ ಆತ್ರಿ.
ಹಾಂ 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 ಹಾಂ
ಮೂವತ್ತೈದು ಇಪ್ಪತ್ತೈದು ಏಜ್ ಇದ್ದಾಗ ಇದು ಮಾಡೀರಿ ಹೈನುಗಾರಿಕೆ ನೀವು. ಹಾಂ ಹಾಂ. ಇದಕ್ಕೆ ಶೆಡ್ ಮಾಡಿರಿ.
ಹಾಂ ಸಡ್ಡು ಮಾಡೀವಿ.
ಈಗ ಸ್ಟಾರ್ಟಿಂಗ್ ಮಾಡುವಾಗ ಎಷ್ಟು ಮಾಡಿದ್ರಿ ನೀವು ಎಮ್ಮೆ?
ಎರಡೇ ಇದ್ದವು ರೀ ಸ್ಟಾರ್ಟಿಂಗ್, ಎರಡೇ ಇದ್ದು.
ಎರಡೇ ಇದ್ದು.
ಹ್ಞೂ ಎರಡೇ ಇದ್ದು ರೀ.
ಹಾಂ ಹಾಂ
ಎರಡಲಿದ್ದ ಇಷ್ಟಾಗ್ಯಾವು. ಇನ್ನೂ ಒಂದೊಂದು ಹಾಗೆ ಅದಕ್ಕೆ ಈ ನಮ್ಮಂಥವ್ರು ನಿಮ್ಮಂಥವ್ರು ಬೇಡ್ದಾರು ಕೊಟ್ಟಿರ್ತೇವೆ ರೀ ಅವ್ರಿಗೂ.
ಹಾಂ ಹಾಂ ಹಾಂ
ಕೊಟ್ಟೆವು ಬೀಗರಿಗೆ ಅವ್ರಿಗೆ ಕೊಟ್ಟೆವು. ಭಾಳ ಹಾಕಿದ್ವಿ ಇಲ್ಲಿ ಕಂದ್ರೆ ಇನ್ನು
ಹಾಂ. ಈಗ ಎಷ್ಟು ಅದಾವ ಅಜ್ಜಾರ ನಿಮ್ಮದು ಎಮ್ಮೆ?
ಹತ್ತು ಅದಾವೆ ರೀ ಈಗ.
ಹತ್ತು ಅದಾವು.
ಹತ್ತು ಮ ಅಲ್ಲಿ ಎರಡು ಅದಾವೆ ರೀ ಇನ್ನು. ಒಂದು ಒಂದು ಕ್ವಾಣ ಐತ್ರಿ.
ಎರಡು ಅದಾವು. ಹಾಂ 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 ಹ್ಞೂ ಹಾಂ.
ಕರುಗಳು ಅದಾವೆ ಮನ್ಯಾಗ, ನಾಲ್ಕು ಕರು ಅದಾವು.
ಕೊರ ನಾಲ್ಕರ ಅದಾವು.
ಹ್ಞೂ ಈಗ ಹಸಿರು ಆಕತ್ತಲ್ಲ ರೀ, ಮೇಯ್ಸ್ಕೊಂಡು ಹೋಗ್ತೀವ.
ಹಾಂ ಹಾಂ
ಮತ್ತು ಅವಕ್ಕೆ ಹೊಟ್ಟು ಹಾಕಣಿಕೆ ಹಾಕಿವು.
ಹಾಂ ಹಾಂ
ಮತ್ತು ಹಾಲು ಕೊಡ್ತಾವೆ.
ಹಾಂ ಹಾಂ.
ಡೈರೆಕ್ಟ್ ಹಾಲು ಹಾಕಿವು.
ಡೈರ್ಯಾಗ ಹಾಕ್ತೀರಿ ಹಾಲು.
ಹ್ಞೂ, ಡೈರೆಕ್ಟ್ ಹಾಕಿ
ಟೋಟಲ್ ಅಜ್ಜಾರ ನಿಮಗೆ ತಿಂಗಳ ಈ ಹತ್ತು ಎಮ್ಮಿದು ಎಷ್ಟು ಇನ್ಕಮ್ ಆಗತ್ತೆ ರೀ?
ತಿಂಗ್ಳು ಏಳು ಸಾವಿರ ಎಂಟು ಸಾವಿರ ಬರ್ತೈತೆ ನೋಡಿರಿ ಒಂದು ವಾರಕ್ಕೆ.
ವಾರ ಒಂದು ವಾರಕ್ಕೆ ಏಳು ಸಾವಿರ ಎಂಟು ಸಾವಿರ ಬರ್ತೀರಿ.
ಹ್ಞೂ ಹಾಂ
ಅಜ್ಜಾರ ಭಾಳ ಕೆಲಸ ಆಕೈತೇನು ರೀ ಎಮ್ಮೆ ಹೈನುಗಾರಿಕೆಗೆ?
ಕೆಲಸ ಭಾಳ ಆಕತ್ತೆ ರೀ.
ಹಾಂ.
ಅವ್ನ ಸಗಣಿ ಬಳಿಬೇಕು, ನೀರು ಕುಡಿಸ್ಬೇಕು, ಮೈ ತೊಳಿಬೇಕು.
ಮತ್ತು ಅವು ಸೆಗಣಿ ಮಾರ್ತೀರ ಅಜ್ಜಾರ ನೀವು?
ಹಾಂ, ಸಗಣಿ ಮಾರ್ತೀವಿ. ಅವು ಒಂದು ಐವತ್ತು ಅರವತ್ತು ಸಾವಿರ ರೂಪಾಯಿ ಸಗಣಿ ಆಗತ್ತೆ ರೀ.
ಸೆ ತಿಂಗಳ ಅಂದರೂ ಎಷ್ಟು ಆಗ್ಬೋದು ರೀ ಸ ಅಜ್ಜಾರ ನಿಮಗೆ ಇನ್ಕಮ್?
ತಿಂಗ್ಳಾ ಒಂದು ಹಾಲಿಂದ ಒಂದು ಎಷ್ಟು ಆಗತ್ತೆ ನೋಡಿರಿ, ವಾರಕ್ಕೆ ಆರು ಸಾವಿರ ಹಿಂಗೆ ಹಿಡೀರಿ ನೀವು.
ಆರು ಸಾವಿರ ಹಂಗೆ ಹಿಡೀರಿ.
ಆರು ಆರು ಹನ್ನೆರಡು ಮೂವತ್ತೆರಡು ಸಾವಿರ. ಐವತ್ತು ಅರವತ್ತು ಸಾವಿರ ರೂಪಾಯಿ ಮ್ಯಾಗ ಮಾರ್ತಾವೆ ರೀ ಒಂದೊಂದು.
ಹಾಂ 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 ಹಾಂ. ಅವು ಕರ ಕರ ಹೆಂಗೆ ಮಾಡ್ತೀರಿ?
ಕೆಪಾಟಿ. ಹ್ಞೂ, ಕರ ಕರನೂ ಕೊಟ್ಟು ಕೊಡ್ತೀವಿ ರೀ ಅವನ್ನೂ.
ಹಾಂ, ಕೊಡ್ತೀರಿ, ಕರಾನು ಕೊಡ್ತೀರಿ.
ಹ್ಞೂ, ಅವು ಮಾರ್ತಾವೆ.
ಈಗ ಇರುವುದು ಹತ್ತ ರೀ ಅಜ್ಜಾರ.
ಹ್ಞೂ,
ಹತ್ತರ ಮ್ಯಾಲೆ ಜಾಸ್ತಿ ಮಾಡ್ಬೇಕಂತ ಐತೇನು ಅಷ್ಟ್ರಾಗ ಮುಗಿಸ್ಬೇಕಂತ ಐತ್ರಿ ನಿಮ್ದು?
ಅಷ್ಟೇ ರೀ. ಮತ್ತೆ ಹೆಚ್ಚಿಗೆ ಮತ್ತೆ ಆಳು ಬೇಕು ರೀ ಅವಕ್ಕೆ.
ಹಾಂ ಹಾಂ.
ಮತ್ತೆ ನಾಲ್ಕು ಇಬ್ರು ಬೇಕು.
ನಿಮಗೆ ಎಷ್ಟು ನಿಗತ್ತೆ ಅಷ್ಟು ಮಾಡೋದು ರೀ.
ಹಾಂ, ಅಷ್ಟು ಮಾಡೋದು.
ಹಾಂ ಹಾಂ
ಮತ್ತು ಹೆಚ್ಚಿಗೆ ಇದಕ್ಕೆ ಒದ್ದಾಡ್ತೀವಿ ರೀ ಈಗ ಇಬ್ಬರು.
ಹಾಂ ಹಾಂ ಹಾಂ.
ಮತ್ತೆ ಹೆಚ್ಚಿಗೆ ಆದ್ರೆ ಮತ್ತೊಬ್ಬರು ಬೇಕಲ್ಲ.
ಅಜ್ಜಾರ ನಿಮ್ಮ ಹೊಲ ಎಷ್ಟು ಎಕರೆ ಐತ್ರಿ?
ನಾಲ್ಕು ಎಕರೆ ಐತ್ರಿ.
ನಾಲ್ಕು ಎಕರೆ.
ಹಾಂ,
ಹೊಲದಾಗ ಬೇರೆ ಬೆಳೆ ಹಾಕ್ತೀರೇನು ಬರೀ ಹುಲ್ಲು ಅಂತದ?
ಹುಲ್ಲು ಹಾಕಿವು, ಬೇರೆ ಬೇರೆ ಬೆಳೆನೂ ಹಾಕಿವು.
ಹಾಂ ಹಾಂ ಹಾಂ.
ಹ್ಞೂ,
ಬೋರ್ ಎಷ್ಟು ಐತ್ರಿ ಅಜ್ಜಾರ ನಿಮ್ಮ?
ಒಂದು ಬೋರ್ ಐತಿ.
ಹಾಂ ಹಾಂ.
ಒಂದು ಬೋರ್.
ಮುಖ್ಯ ಉದ್ಯೋಗ ಏನು ರೀ ನಿಮ್ದು ಅಜ್ಜಾರ?
ಒಕ್ಕಲ್ತನ.
ಒಕ್ಕಲ್ ಕಲ್ತನ ಜೊತೆಗೆ ಹೈನುಗಾರಿಕೆ ಮಾಡ್ತೀರಿ, ಎಲ್ಲ ಮಾಡ್ತೀರಿ.
ಹಾಂ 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 ಕೋಳಿ ಪಾಳಿ ಏನೂ ಇಲ್ಲ.
ಕೋಳಿ ಪೋಳಿ ಏನೂ ಇಲ್ಲ ರೀ ಅಜ್ಜಾರ?
ಇದ್ದು ಮೊದಲು ತೆಗ್ದೀವಿ ಅವನ್ನೆಲ್ಲ ಈಗ.
ಹಾಂ ಹಾಂ, ತೆಗ್ದೀರಿ. ಮಾಡೋವ್ರಿಗೆ ಹೊಸಬ್ರಿಗೆ ಏನು ಹೇಳ್ತೀರಿ ಅಜ್ಜಾರ?
ಹೈನುಗಾರಿಕೆ ಇದೇ ಒಂದು ಎರಡು ಎಮ್ಮೆ ತೊಗೊಳುದ್ರಿ.
ಹಾಂ ಹಾಂ ಹಾಂ.
ತೊಗೊಂಡು ಅವು ಹಂಗೆ ಬೆಳೆಸ್ಕೊಂತ ಇದು ಮಾಡ್ಕೊತ ಹೋಗುದು ರೀ. ಹ್ಞೂ,
ಬೆಳೆಸ್ಕೊಂತ ಮಾಡೋದು. ಒಮ್ಮೆನ ಹತ್ತು ತೊಗೊಂಡು ಕ್ಯಾಸಿ ಕೆಲವೊಬ್ರು ಮಾಡ್ ಹಾಂ
ಒಮ್ಮೆ ಕೆಲಸ ಆಗೋದಿಲ್ಲ ರೀ. ಒಮ್ಮೆ ಕೆಲಸ ಹಂಗಾದ್ರೆ ಭಾಳ ಕಷ್ಟ ಆಕತಿ.
ಹಾಂ. ಹತ್ತು ಕಷ್ಟ ಆಗತ್ತೆ.
ಒಮ್ಮೆ ಹಾಂ ಹತ್ತು ತೊಗೊಂಡ್ರೆ.
ಹಾಂ ಹಾಂ. ಹತ್ತು ತೊಗೊಂಡ್ರೆ ಕಷ್ಟ ಆಗತ್ತೆ.
ಹಾಂ, ಈಗ ಎರಡು ತೊಗೊಂಡೇವು ಅಂದ್ರೆ ಎರಡರಲ್ಲಿದ್ದ ಮತ್ತು ನಾಲ್ಕು ಆಕ್ಕವು, ನಾಲ್ಕರಲ್ಲಿದ್ದ ಎಂಟು ಆಕ್ಕವು, ಹಿಂಗೆ ಆಕ್ಕವು.
ಹಾಂ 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 ಹಾಂ.
ಈಗ ಒಮ್ಮೆ ತೊಗೊಂಡ್ರೆ ತ್ರಾಸು ಆಕತಿ.
ಒಮ್ಮೆ ತೊಗೊಂಡ್ರೆ ತ್ರಾಸಾಗತ್ತೆ ಇದ್ದಾಗತ್ತೆ.
ಅವು ಇದ್ದಾರ ಕೆಲಸ ಅವು. ಹಾಂ ರೊಕ್ಕ ಸ್ಟಾಕ್ ಇದ್ದಾಗ ಕೆಲಸವು.
ಹಾಂ ಅಜ್ಜಾರ ಇವಕ್ಕೆ ಏನಾರ ರೋಗ ಪೋಗ್ ಬರಲ್ಲ ರೀ?
ಬರ್ತಾವೆ ರೀ, ಬರ್ತಾವೆ, ದವಾಖಾನೆ ತೋರಿಸ್ತೀವಲ್ಲ. ಹ್ಞೂ ಡೈರಿ ದವಾಖಾನೆಯವರು ಬರ್ತಾರೆ ರೀ.
ದವಾಖಾನಿಗೆ ತೋರಿಸ್ತೀರಿ? ಹಾಂ ಹಾಂ
ನಾವು ಹಾಲು ಹಾಕ್ತೀವಲ್ಲ, ಆ ಡೈರಿದ ದವಾಖಾನೆಯವರೇ ಕಳಿಸ್ತಾರೆ ನಮಗೆ.
ದವಾಖಾನೆ.
ಹ್ಞೂ
ಅಜ್ಜಾರ ನೀವು ಎಲ್ಲಿ ಹಾಕ್ತೀರಿ, ಯಾವ ಡೈರಿಗೆ ಹಾಕ್ತೀರಿ ಈಗ ಹಾಲು?
ಇಲ್ಲೇ ಕಗಲ್ಗೊಂಬದಾಗ ಡೇರಿ.
ಕಾಗಲ್ಗೊಮ್ಮ ನಂದಿನಿ.
ಹ್ಞೂ ಹ್ಞೂ
ಹಾಂ, ಅಂದ್ರೆ ನಿಮಗೆ ಮತ್ತು ಡೈರಿ ಅವ್ರ ಕಡೆಯಿಂದ ಫುಡ್ ಬರುತ್ತೆ ರೀ, ಎಮ್ಮೆಗೆ ಇದು ಹಾಕ್ರಿ ಅದ್ರಲ್ಲಿಂತ ಹಾಲು ಬರುತ್ತೆ.
ಹಾಂ ಹ್ಞೂ ಬರ್ತಾರೆ. ಹ್ಞೂ ಹಿಂಡಿ ಕಣ್ಣಿ ಕೊಡ್ತಾರೆ.
ಹಾಂ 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 ಹಾಂ
ಹ್ಞೂ ಮತ್ತು ಬೋನಸ್ ಕೊಡ್ತಾರೆ. ಹ್ಞೂ
ಬೋನಸ್ನು ಕೊಡ್ತಾರೆ ರೀ. ಒಂದು ಲೀಟ್ರಿಗೆ ಎಷ್ಟು ಐತ್ರಿ ಅಜ್ಜಾರ ಪ್ರಾಫಿಟ್ ಈಗ? ಒಂದು ಲೀಟ್ರಿಗೆ ಐವತ್ತು ರೂಪಾಯಿ.
ಐವತ್ತು ರೂಪಾಯಿ. ಹ್ಞೂ ಒಂದು ಹ್ಞೂ ಡಿಗ್ರಿ ಮ್ಯಾಗ ಪ್ಯಾಟಿನ ಮ್ಯಾಗ ತೊಗೊಂತಾರೆ ರೀ ಅವ್ರು ಹಾಲು.
ಒಂದು ಲೀಟ್ರಿಗೆ ಐವತ್ತು ರೂಪಾಯಿ ಐತ್ರಿ. ಹಾಂ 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 ಡಿಗ್ರಿ ಮ್ಯಾಲೆ.
ಡಿಗ್ರಿ ಪ್ಯಾಟು ಹೆಚ್ಚು ಬಂದವು ಅಂದ್ರೆ ಮತ್ತೆ ಹೆಚ್ಚು ರೊಕ್ಕ ಕೊಡ್ತಾರೆ, ಕಮ್ಮಿ ಆದರೆ ಕಮ್ಮಿ ಕೊಡ್ತಾರೆ.
ಹಾಂ ಹಾಂ ಕಮ್ಮಿ ಆದ್ರೆ ಕಮ್ಮಿ ಕೊಡ್ತಾರೆ.
ಹ್ಞೂ ಡಿಗ್ರಿ ಮ್ಯಾಗ ರೀ ಹಾಲಿಂದ ಅವ್ರು ತೊಗೊಳ್ಳೋದು.
ಹಾಂ ಹಾಂ ಹಾಂ
ಏನು ಮಿನಿಮಮ್ ಅಂದರೂ ಮೂವತ್ತು ರೂಪಾಯಿ, ಮೂವತ್ತು ರೂಪಾಯಿ ಮೂವತ್ತು ರೂಪಾಯಿ ಚಲೋ ಪಕ್ಕ ಹಾಲು ಒಂದಂದ್ರೆ ಮೂವತ್ತೈದು ನಲ್ವತ್ತು ಹಿಂಗೆ ಕೊಡ್ತಾರೆ.
ಮಿನಿಮಮ್ ಅಂದ್ರೆ ಮೂವತ್ತು ರೂಪಾಯಿ. ಹಾಂ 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 ಮೊದಲ ಡೈರಿ ಇರಲಿಲ್ಲ ರೀ ಅಜ್ಜಾರ, ಏನು ಮಾಡ್ತಿದ್ರು ಮೊದಲು?
ಹಾಂ ಆವಾಗ ಈ ಸುಳಿಕೆರೆ ಅವ ತುಂಬ್ಕೊ ಬರೋವು ರೀ, ಸುಳಿಕೆರೆ ಅವ.
ಹಾಂ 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 ಅವ್ರ ಮನೆ ಮನೆ ಹಾಕೋರು ಅವ್ರು.
ಹಾಂ ಹಾಕ ಹೋದ.
ಹಾಂ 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 ಅವಾಗ ಎಷ್ಟಿತ್ತು ರೀ ಅಜ್ಜಾರ ಹಾಲು?
ಆಗ ಕಮ್ಮಿ ಇದ್ದವು ಆಗ.
ಕಮ್ಮಿ ಇದ್ದು.
ಹಾಂ ಅದು ಹಾಂ ಮನ್ಯಾಗ ಮತ್ತು ಮೊಸರು ಮಜ್ಜಿಗೆ.
ಮತ್ತು ನೀವು ಮನ್ಯಾಗ ಕುಡಿತೀರಿ ಹಾಲು. ಮತ್ತು ಅಜ್ಜಾರ ನೀವು ಬೆಣ್ಣೆ ರೀ, ಬೆಣ್ಣೆ ಬೆಣ್ಣೆ ತೆಗಿತೀರಿ.
ಹಾಂ ಬೆಣ್ಣೆ ತೆಗಿತಾರೆ. ಹ್ಞೂ ತೆಗಿತಾರೆ.
ಅವು ಬೆಣ್ಣೆ ಗಿಣ್ಣೆ ಟೋಟಲ್ ಸೇರ್ಸಿದ್ರೆ ಒಂದು ತಿಂಗ್ಳು ಒಂದು ನಿಮ್ಗೆ ಮೂವತ್ತು ಸಾವಿರ ಹಾಂ ಮತ್ತು ಆಗತ್ತೆ ರೀ.
ಹ್ಞೂ ಹಾಂ ಅದು ಮತ್ತೆ ಭಾಳ ಆಕತ್ರಿ. ಹ್ಞೂ ಹ್ಞೂ ಅದೆಲ್ಲ ಸೇರ್ಸಿದ್ರೆ ಭಾಳ ಆಕ್ಕವೆ ರೀ, ಭಾಳ ಆಕತ್ತೆ.
ಹಾಂ ಹಾಂ
ಸುಮ್ಮ ಲಾಭ ಐತ್ರಾ, ಲಾಭ ಅನಿಸ್ತತೆ, ಮಾಡ್ಕೊತ ಹೋಗೋದು ರೀ.
ಹಾಂ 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 ಎಲ್ಲದಕ್ಕಿಂತ ಹೈನುಗಾರಿಕೆ ಚಲೋ ಅಂತೀರಿ ನೀವು ಇದ್ರಾಗ.
ಹಾಂ ಚಲೋ ರೀ. ಈ ಇದಕ್ಕಿಂತ ಮತ್ತು ಈಗ ಡೈರಿದಾಗ ಹೈನುಗಾರಿಕೆ ಮಾಡ್ಯಾರ, ಅವಕ್ಕೆ ಭಾಳ ಆಹಾರ ಹಾಕ್ಬೇಕು.
ಹಾಂ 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 ಆಹಾರ ಭಾಳ.
ಹ್ಞೂ ಭಾಳ.
ಯಾವ ತಳಿ ರೀ ಅಜ್ಜಾರ ಇವು ಎಮ್ಮೆ?
ಹ್ಞೂ ಜವಾರಿ ಜವಾರಿ ಹ್ಞೂ ಹ್ಞೂ ಪಕ್ಕಾ ಜವಾರಿ.
ಜವಾರಿ, ಪಕ್ಕಾ ಜವಾರಿ ಇವು.
ಹೊಟ್ಟೆ ಕಣ್ಕೆ ಹಾಕಿದ್ರೂ ಹಿಂಡ್ತಾವೆ, ಹಸಿ ಮೇವು ಹಾಕಿದ್ರು ಹಿಂಡ್ತಾವೆ.
ಹಾಂ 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 ಹಾಂ
ಅವಕ್ಕೆ ಯಾವತ್ತೂ ಹಸಿ ಮೇವು ಬೇಕು ಡೇರೆಗೆ.
ಡೆ
ಈಗ ಹೋಗಿ ಒಣ ಮೇವು ಹಾಕಿನಿ, ಮೇವೂ ತಿಂತಾವೆ.
ಹಾಂ ಹಾಂ ಎಲ್ಲ ತಿಂತಾವೆ.
ಅವು ತಿನ್ನೋದಿಲ್ಲ ಅವು ಆಕಳುಗಳು ತಿಂತಾವೆ ರೀ.
ಹಾಂ ಹಾಂ ಮತ್ತು ಇವು ಏನು ಹಾಕಿದ್ರು ತಿಂತಾವೆ ರೀ. ಹಾಂ ಹಾಂ ಅಜ್ಜಾರ ನೀರು ಎಷ್ಟು ಟೈಮ್ ಹಾಕ್ತೀರಿ ಡೈಲಿ?
ಹ್ಞೂ ಮೂರು ಟೈಮ್ ಮೂರು ಟೈಮ್ ಹಾಕ್ತೀವಿ ರೀ.
ಮತ್ತು ಇವಕ್ಕೆ ಟಾನಿಕ್ ಗಿನಿಕ್ ಏನಾರು ಕೊಡ್ತೀರೇನು ಅಜ್ಜಾರ?
ಮುಂಜಾನೆ ಏನು ಟಾನಿಕ್ ಏನಿಲ್ಲ, ಏನೋ ಅವಕ್ಕೆ ಏನಾರ ರೋಗ ಏನಾರ ಸೇರಿದ್ರೆ ಟಾನಿಕ್ ಅದನ್ನು ಕೊಡ್ತಾರೆ.
ಹಾಂ ಹಾಂ ಹಾಂ
ಡೇರೆದಾಗ ಅವ್ರಿಗೆ ಹೋಗಿ ಹೇಳ್ತೀವಿ ರೀ ನಾವು, ಅವರು ಔಷಧ ಅದನ್ನು ಕೊಡ್ತಾರೆ, ಎಲ್ಲ ಇದನ್ನು ಮಾಡ್ತಾರೆ, ಮೇಂಟೈನ್ ಮಾಡ್ತಾರೆ ಅವ್ರು.
ಹಾಂ ಹಾಂ
ಮಾಡ್ಕೊತ ಹೋಗೋದು, ಒಕ್ಕಲ್ತನ ಮಾಡ್ಬೇಕು.
ಹಾಂ ಹಾಂ
ಒಕ್ಕಲ್ತನಲಿದ್ದನೂ ಲಾಭ ಐತ್ರಿ, ಇದ್ರಾಗೂ ಲಾಭ ಐತಿ.
ಹಾಂ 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 ಹಾಂ
ಯಾಕಂದ್ರೆ ಹುಡುಗರು ಉಪ್ಪಡಿ ಹೈನ ಹಾಲು ಮಜ್ಜಿಗೆ ಉಣ್ತಾವು, ಬ್ಯಾನಿ ಬರ್ತೈತಿ.
ಹಾಂ ಹಾಂ ಎಲ್ಲ ಪ್ರಾಫಿಟ್ ಐತ್ರಿ ನಿಮಗೆ ಅಜ್ಜಾರ.
ಹಾಂ ಪ್ರಾಫಿಟ್.
ಖುಷಿ ಐತ್ರಿ ಇದು ಹೈನುಗಾರಿಕೆ ಮಾಡೋದು?
ಹಾಂ ಖುಷಿ.
ಭಾಳ ಖುಷಿ.
ಹಾಂ ಖುಷಿ ಖುಷಿ ಐತಿ.
ಹಾಂ ಹಾಂ ನಮ್ಮ ರೈತರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ ಅಜ್ಜಾರ ಹೈನುಗಾರಿಕೆ ಬದಲಿ?
ಹೈನುಗಾರಿಕೆ ಉತ್ಪನ್ನ ಭಾಳ ಚಲೋ ಐತ್ರಿ.
ಹಾಂ
ಅದ್ರ ಬಗ್ಗೆ ಭಾಳ ಯೋಗ್ಯತೆ ಐತಿ.
ಹಾಂ ಹಾಂ.
ಹಾಂ ಧನ್ಯವಾದಗಳು.